Hi friends, good morning. ಇವತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ನೋಡಿ ಐಟಮ್ ನೋಡಿ. ಇಲ್ಲಿ ಫಸ್ಟು ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇಷ್ಟು ಹಾಕಬೇಕು. ಉಪ್ಪು, ಖಾರ ಪುಡಿ, ಆಮೇಲೆ ಇದು ವಾಂಗಿಬಾತ್ ಪೌಡ್ರು, ಎಮ್ ಟಿ ಆರ್ದು ವಾಂಗಿಬಾತ್ ಪೌಡ್ರು ಇಷ್ಟು ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಕ್ತೀನಿ ನೋಡಿ. ಇವಾಗ ಸಾಸಿವೆ ಹಾಕಿದ್ದೀನಿ ನೋಡಿ. ಈಗ ಜೀರಿಗೆ ಹಾಕ್ತಾ ಇದ್ದೀನಿ. ಇವಾಗ ಕಡಲೆಬೇಳೆ ಎರಡು ಸ್ಪೂನ್ ಹಾಕ್ತೀನಿ ನೋಡಿ. ಕಡಲೆಬೇಳೆ ಎರಡು ಸ್ಪೂನು. ಅದೊಂಚೂರು ಕೆಂಪಾದ್ಮೇಲೆ ಇದಕ್ಕೊಂಚೂರು ಎಣ್ಣೆಗೆ ಬೇಯಿಸ್ಬೇಕು ಕುಂಬಳಕಾಯಿ ಪಲ್ಯ. ಅದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕು. ಇದಕ್ಕೆ ನೀರ್ ಹಾಕಂಗಿಲ್ಲ, ಸ್ವಲ್ಪ ಎಣ್ಣೆಯಲ್ಲೇ ಮಾಗಿಸ್ಬೇಕು. ಹಾಗಾಗಿ ಎಣ್ಣೆ ಜಾಸ್ತಿ ಹಾಕಿದ್ದೀನಿ ನೋಡಿ. ಸ್ವಲ್ಪ ಕಡಲೆಬೇಳೆ ಕೆಂಪಾದ್ಮೇಲೆ ಕರಿಬೇವು ಹಾಕ್ತಾ ಇದ್ದೀನಿ. ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಒಂದ್ ಚಿಟಿಕೆ ಅರಿಶಿನ ಹಾಕ್ತೀನಿ ನೋಡಿ. ಒಗ್ಗರಣೆಗೆ ಒಂದ್ ಅರ್ಧ ಸ್ಪೂನ್ ಹಾಕಿರ್ತೀನಿ ಉಪ್ಪು. ಆಮೇಲೆ ಕುಂಬಳಕಾಯಿ ನೋಡಿ, ಕುಂಬಳಕಾಯಿ ನೋಡಿ, ಇದು ಕುಂಬಳಕಾಯಿ ಪಲ್ಯ ಮಾಡ್ತಾ ಇದೀವಿ ಈಗ. ಇದು ಒಂದು ಮುನ್ನೂರು ಗ್ರಾಮ್ ಇದೆ. ಇದು ಇದೊಂದು ಮುನ್ನೂರು ಗ್ರಾಮ್ ಇದೆ. ತೆಳ್ಳಗೆ ಹೆಚ್ಕೊಂಡಿದೀವಿ, ಸ್ವಲ್ಪ ಅಗಲ ಹೆಚ್ಕೊಂಡಿದೀವಿ. ಆ ಒಗ್ಗರಣೆ ಮಾಗಿದೆ ನೋಡಿ. ಇವಾಗ ಇದು ಹಾಕ್ತೀವಿ ಕುಂಬಳಕಾಯಿ. ಇಲ್ಲ ಇಲ್ಲ ಇದು ಖಾರ ಪುಡಿ ಹಾಕ್ತೀನಿ ನೋಡಿ. ಎಮ್ ಟಿ ಆರ್ದು ಮಸಾಲ ಹಾಕ್ತಾ ಇದ್ದೀನಿ. ಎಮ್ ಟಿ ಆರ್ದು ವಾಂಗಿಬಾತು ಪೌಡ್ರ್ ಹಾಕ್ತಾ ಇದ್ದೀನಿ. ಇದು ಕುಂಬಳಕಾಯಿ ಪಲ್ಯಕ್ಕೆ ಎರಡು ಸ್ಪೂನ್ ಹಾಕಿದ್ದೀನಿ.
ಆಮೇಲೆ ನಿಮಗೆ ಖಾರ ಪುಡಿ ಬೇಕಾದ್ರೆ ಹಾಕೋಬೇಕು, ಬೇಡ ಅಂದ್ರೆ ನಿಮಗೆ ಖಾರ ಕಡಿಮೆ ತಿನ್ನಾರಾದ್ರೆ ಅಷ್ಟೇ ಸಾಕಾಗ್ಬೋದು. ನಮಗೆ ಖಾರ ಬೇಕಿರೋದ್ರಿಂದ ಒಂದ್ ಸ್ಪೂನ್ ಖಾರ ಹಾಕ್ತೀನಿ, ಒಂದ್ ಸ್ಪೂನ್ ಖಾರ ಹಾಕ್ತೀನಿ. ನಮಗೆ ಖಾರ ಬೇಕಿರೋದ್ರಿಂದ. ನಿಮಗೆ ಖಾರ ಕಡಿಮೆ ಬೇಕು ಅಂದ್ರೆ ವಾಂಗಿಬಾತಿಂದೆ ಪೌಡ್ರಲ್ಲಿ ಸಾಕಾದ್ರೆ ಅಷ್ಟೇ ಮಾಡ್ಕೋಬೋದು ನೀವು. ಇವಾಗ ಕುಂಬಳಕಾಯಿ ಹಾಕ್ತೀನಿ ನೋಡಿ. ಕೈ ಆಡಿಸ್ತಾನೆ ಇರ್ಬೇಕು. ಅಕಸ್ಮಾತ್ ಬೇಯಲಿಲ್ಲ ಅಂದ್ರೆ ಸ್ವಲ್ಪ ಆಮೇಲೆ ನೀವು ನೀರ್ ತುಂಬಿಸ್ಕೋಬಹುದು, ತಳ ಒತ್ತೋದು ಆ ತರ ಆದ್ರೆ ಹಂಗೆ ಸ್ವಲ್ಪ ನೀರ್ ತುಂಬಿಸ್ಕೋಬೇಕು. ನೋಡೋಣ, ಫೈವ್ ಮಿನಿಟ್ಸ್ ಹಂಗೆ ಕೈ ಆಡಿಸ್ತೀನಿ. ನೋಡ್ಬಿಟ್ಟು ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕ್ತೀನಿ. ಇವಾಗ ಇನ್ನು ಅರ್ಧ ಚಮಚ ಹಾಕ್ತಿದ್ದೀನಿ ನೋಡ್ರಿ, ಸ್ಪೂನು ಉಪ್ಪು, ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಆಗಿದೆ ಇದು ಕುಂಬಳಕಾಯಿ ಪಲ್ಯ. ನೀರೇನು ಹಾಕಿಲ್ಲ, ಹಂಗೆ ಎಣ್ಣೆಲ್ಲೇ ಮಾಗ್ಸಿದ್ದೀನಿ ನೋಡಿ, ಚೆನ್ನಾಗಾಗಿದೆ ಎಲ್ಲ. ನೋಡಿಬಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಲು, ಲೈಕ್ ಮಾಡಿ, ಶೇರ್ ಮಾಡಿ.